ಹಾಯ್, ನಾನು ನಿಮ್ಮ ಗೋಲ್ಡ್ ದಶು ಮಾತಾಡ್ತೀನಿ. ಮುತ್ತು, ನಿನ್ಗೆ ಹೇಳೋದು ಇಷ್ಟು. ಎಷ್ಟು ಸತಿ ಹೇಳಿದ್ರು ಅದೇ ಮಾಡ್ತಿದ್ದೆ. ಅದು ಅಲ್ಲದೆ ಡಿಲೀಟು ಕೂಡ ಮಾಡಿಲ್ಲ ಆ ವಿಡಿಯೋನ. ಫಸ್ಟ್ ಹೋಗಿ ಡಿಲೀಟ್ ಮಾಡು. ಇಲ್ಲಾಂದ್ರೆ ತುಂಬ ಅಂದರೆ ತುಂಬ ನಮ್ಗೆ ತೊಂದರೆ ಆಯ್ತಿದೆ, ಎಷ್ಟೊಂದು ತೊಂದರೆ ಆಗ್ತಿದೆ, ವೈರಲ್ ಬೇರೆ ಆಗ್ತಿದೆ ಆ ವಿಡಿಯೋಸ್ಗಳು. ಫಸ್ಟ್ ಆಫ್ ಆಲ್ ನಾವು ಮಾತಾಡಿರೋದು ಕಾಮಿಡಿಯಾಗಿ ಮಾತಾಡಿರೋದನ್ನ ಎತ್ಕೋಗಿ ವೈರಲ್ ಮಾಡ್ತಿದ್ಯಾ. ಜಸ್ಟ್ ಫ್ರೆಂಡ್ಸ್ ಆಗಿ ನಾವು ಮಾಡಿದ್ದೀವಿ. ಅದು ಬೆಸ್ಟಿಗೆ ಇಷ್ಟಿ ಕಾಮನ್ ಆಗಿ ನಾವು ಹೇಳಿರೋದು, ಜಸ್ಟ್ ಫ್ರೆಂಡ್ಸ್ ಆಗಿ. ಸುಮ್ಮನೆ ರೇಗಿಸ್ತಾ ಇರ್ತೀವಿ ನಾವು ಯಾವಾಗಲೂ ಕೂಡ ನಾರ್ಮಲ್ ಆಗಿ ಮಾತಾಡುವಾಗ. ಅದನ್ನ ಎತ್ಕೋಗಿ ತುಂಬಾ ಅಂದ್ರೆ ತುಂಬಾ ವೈರಲ್ ಮಾಡಿದ್ಯಾ. ಜಸ್ಟ್ ನೀನು ಹೇಳಿರೋದಕ್ಕೋಸ್ಕರ ನಾನು ಕಾನ್ಫರೆನ್ಸ್ ಹಾಕಿರೋದು ಹೊರತು ಇನ್ನೇನಕ್ಕೂ ಅಲ್ಲ. ನೀನೇ ಕಾನ್ಫರೆನ್ಸ್ ಹಾಕ್ಬಿಟ್ಟು ನೀನೇ ಮಾತಾಡ್ಸ್ಬಿಟ್ಟು ಇವಾಗ ನೀನೇ ನನ್ನ ಮರ್ಯಾದೆ ತೆಗಿತಾ ಇದೆಯಾ. ಸುಮ್ಮನೆ ಆ ವಿಡಿಯೋನ ಫಸ್ಟ್ ಡಿಲೀಟ್ ಮಾಡು, ಆಯ್ತಾ? ನೀ ಮುತ್ತು ತುಂಬ ಅಂದರೆ ಎಷ್ಟು ಡ್ಯಾಮೇಜ್ ಮಾಡ್ತಿದ್ದೆ ನಂದು, ಹುಡುಗಂದ ಮತ್ತು ಕಿಪ್ಪಿದು. ಇವಾಗಲೇ ನನಗೆ ಅದು ವಿಡಿಯೋ ಡಿಲೀಟ್ ಆಗಬೇಕು. ಅದು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ಸುಮ್ಮನೆ ಎಷ್ಟು ಡ್ಯಾಮೇಜ್ ಆಯ್ತಿದೆ ನಮ್ಮದು. ಅದು ವಿಡಿಯೋ ಕ್ಲಿಯರಿಟಿ ಕೂಡ ನೀನು ಕೊಡಬೇಕು. ನೀನು ನನ್ನ ಜೊತೆ ಏನು ಮಾತಾಡ್ತೀನಿ, ನಾನು ನಿನ್ನ ಏನು ಮಾತಾಡ್ತೀನಿ ಅಂತ ಒಂದು ಕಾನ್ಫರೆನ್ಸ್ ಹಾಕು ಅಂತ ಹೇಳಿದೆ. ನಾನು ಕಾನ್ಫರೆನ್ಸ್ ಹಾಕಿದ್ದೀನಿ ಅಷ್ಟೇ. ಬಾಯಿ ಮುಚ್ಕೊಂಡು ಆ ವಿಡಿಯೋ ಡಿಲೀಟ್ ಆಗಿರಬೇಕು. ಸುಮ್ಮನೆ ಎಷ್ಟು ಡ್ಯಾಮೇಜ್ ಐತೆ. ಯೂಟ್ಯೂಬಲ್ಲಿ ಹಂಗೆ ಪೋಸ್ಟ್ ಮಾಡಿರೋ ನನ್ನ ವಾಯ್ಸ್ ರೆಕಾರ್ಡ್ನ ಡಿಲೀಟ್ ಮಾಡು ಅಷ್ಟೇ ನನಗೆ ಗೊತ್ತಾಗಿರೋದು. ಇಲ್ಲ, ನಾನು ಸುಮ್ಮನೆ ತಲೆ ಕೆಡಿಸ್ಬೇಡ, ಮಂಡ್ಯ ಬಿಸಿ ಮಾಡಬೇಡ ಅಷ್ಟೇ.